ಮುಖ್ಯ ಗುರುಗಳ ಆದಿಯಾಗಿ ಎಲ್ಲ ಸಹ ಶಿಕ್ಷಕ ಬಳಗ ಬಹಳ ಹೆಮ್ಮೆಯಿಂದ, ಖುಷಿಯಿಂದ ನಮಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಶುಭ ಕೋರಿದೆ, ಸಹಕಾರ ನೀಡಿದೆ. ಹಾಗಾಗಿ ಮುಖ್ಯ ಗುರುಗಳಿಗೂ ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಬಳಗಕ್ಕೂ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಬಂಡೆಪ್ಪ ಪೂಜಾರಿ ಸರ್ ಅವರು, ನೀಲಹಳ್ಳಿ ಕ್ಲಸ್ಟರ್ನ CRP ಅವರು, ಬಹಳ ಕ್ರಿಯಾಶೀಲರು, ಪ್ರಾಮಾಣಿಕರು. ಅವರು ನಮ್ಮ ಮಕ್ಕಳ ನಾಟಕಕ್ಕೆ ಬಂದು ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ. ಅವರಿಗೆ ಮಕ್ಕಳ ವೇದಿಕೆ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಈಗ ಉದ್ಘಾಟನೆ ಶ್ರೀ ಬಂಡೆಪ್ಪ ಪೂಜಾರಿ ಸರ್ ಅವರು, CRP Neelahalli ಕ್ಲಸ್ಟರ್ನ ಅವರು ಡೋಲು ಬಾರಿಸುವುದರ ಮುಖಾಂತರ ಉದ್ಘಾಟನೆ ಮಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊತೇನೆ. ಶ್ರೀ ಬಂಡೆಪ್ಪ ಪೂಜಾರಿ ಸರ್ ಅವರು ಉದ್ಘಾಟನಾ ಮಾತುಗಳನ್ನು ಆಡಬೇಕಂತ ಅವರಲ್ಲಿ ಕೇಳ್ಕೊತೇನೆ.
ಒಂದು ಸರ್ಕಾರಿ ಶಾಲೆಯಲ್ಲಿ ಈ ರೀತಿಯ ನಾಟಕದ ಕಾರ್ಯಕ್ರಮ ಆಯೋಜನೆ ಮಾಡಿ ಒಂದು ಸುಂದರವಾದ ಒಂದು ಸೆಟಪ್ನೊಂದಿಗೆ ನಾಟಕ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ, ನಿಜವಾಗಲೂ ಇಂತಹ ನಾಟಕದ ಶಿಕ್ಷಕರನ್ನು ಪಡೆದಂತಹ ಇಡೀ ನೀಲಹಳ್ಳಿ ಗ್ರಾಮ ಮತ್ತು ಈ ಪ್ರೌಢಶಾಲೆಯ ವಿದ್ಯಾರ್ಥಿಗಳೇ ಧನ್ಯರು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಾಟಕಗಳು ಒಂದು ಸನ್ನಿವೇಶವನ್ನು ಮಕ್ಕಳು ಆ ಸನ್ನಿವೇಶದಲ್ಲಿ ತೊಡಗಿ, ಆ ಸನ್ನಿವೇಶದ ಪಾತ್ರಧಾರಿಗಳಲ್ಲಾಗಿ ತೊಡಗಿ, ಎದುರಿರ್ತಕ್ಕಂಥ ಪ್ರೇಕ್ಷಕರಿಗೆ ಆ ಕಥೆಯ ಹಂದರವನ್ನು ಹದವಾಗಿ ಉಣಿಸ್ತಕ್ಕಂತಹ ಸನ್ನಿವೇಶಗಳು. ನಮ್ಮ ಅಶೋಕ್ ತೊಟ್ನಳ್ಳಿ ಸರ್ ಅವರಿಗೆ ಸಮಸ್ತ ನಮ್ಮ ಇಲಾಖೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ.
ಆ ನಾಟಕದಲ್ಲಿ ಪ್ರತಿಯೊಬ್ಬ ಚಿಕ್ಕ ಚಿಕ್ಕ ಮಕ್ಕಳಿದ್ರೂ ಕೂಡ 45-50 ವಯಸ್ಸಿನ ಒಂದು ಅಜ್ಜ, ಒಂದು ಅಜ್ಜಿ, ಮುದುಕನ ಪಾತ್ರ ಹೇಗೆ ಜೀವ ತುಂಬ್ತಾ ಇದ್ದಾರಪ್ಪ ಅಂತಂದ್ರೆ, ಆ ಕಲೆ ಹೆಂಗ್ ತುಂಬಿದಾರಪ್ಪ ಅಂತಂದ್ರೆ ಅದಕ್ಕೆ ಮುಖ್ಯ ಗುರುಗಳು ಅಶೋಕ್ ಸರ್ ಅಂತ ಹೇಳ್ಬೇಕು. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಬಂದು ಈ ಇವತ್ತಿನ ನಾಟಕದ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂತ ವೇದಿಕೆ ಮೇಲೆ ಇರುವ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ.
Go, I will go. Oh, hi, Juman.
ನಿಮ್ ಶಿವ
How are you, my friend Juman? I am fine. How are you? I am fine. I'll go. I want to go to out of city for some days. Don't worry, my friend Juman. I shall take care of your family. Thank you, my friend Algu.
Okay, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನಿಮ್ಮೆಲ್ಲ ಸಹಕಾರ ಪ್ರೀತಿ ಇರ್ಲಿ. ನೀವೆಲ್ಲ ಕೈ ಜೋಡಿಸ್ರಿ. ನಿಮ್ಮ ಊರಿನವ್ರಿಗೆಲ್ಲ ಇನ್ನೂ ಜನ ಹೆಚ್ಚಿನ ಜನ ಸೇರ್ಸ್ರಿ. ನೀವು ಊರಾಗ ಬಂದ್ರೆ ಬೇಕಾದ್ರೆ ಮಾಡ್ತೀವಿ, ಆದ್ರೆ ನೀವೆಲ್ಲ ಸಹಕಾರ ಬೇಕು. ಎಲ್ಲ ಬಿಚ್ಚೋದು ಕಟ್ಟೋದಕ್ಕೆ ಯಾರೋ ನಮ್ಮ ಹಳೆ ವಿದ್ಯಾರ್ಥಿಗಳು ಇದ್ದು ನಮ್ಮ ಜೊತೆಗಿದ್ರೆ ಮಾಡ್ಬೋದು.
ಒಳ್ಳೆ ನಾಟಕ. ಇಲ್ಲಿ ಮಾತಾಡ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇಷ್ಟು ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡ್ತಾ ಇದ್ರೆ, ಯಾವುದೇ ಖಾಸಗಿ ಶಾಲೆ ನೋಡಿರ್ತೀವಿ ನಾವು, ಪ್ರೈವೇಟ್ ಶಾಲೆಗಳಲ್ಲಿ ಸ್ಕೂಲ್ ಆನ್ಯುವಲ್ ಡೇ ಬಂದಿರ್ತಾರ, ಅಲ್ಲೊಂದ್ ಇಬ್ರು ಬಂದು ಆಂಕರಿಂಗ್ ಮಾಡ್ತಾ ಇರ್ತಾರ, ಜೋರು ಇಂಗ್ಲಿಷ್ ಅಲ್ಲಿ ಮಾತಾಡ್ತಿದ್ರ. ನಿಜವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಒಂದು 15 ವಿದ್ಯಾರ್ಥಿಗಳು ಎಷ್ಟು ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತಾಡ್ತಾ ಇದ್ರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ದಯವಿಟ್ಟು ಕೇಳಿಸ್ಕೊಳ್ರಿ ಊರ್ನವ್ರು ದಯವಿಟ್ಟು.
ಹಾಗಾಗಿ ನಿಜವಾಗ್ಲೂ ಆ ಇಂಗ್ಲಿಷ್ ಕಲೆ ಬೆಳಿಬೇಕು. ಹಾಗಾಗಿ ಇಂಗ್ಲಿಷ್ ನಲ್ಲಿ ಪ್ರಯತ್ನ ಮಾಡಿದರೆ ತುಂಬಾ ಒಂದು ಜೋರಾಗಿ ಎಲ್ಲರೂ ಅಶೋಕ್ ತೊಟ್ನಳ್ಳಿ ಸರ್ ಚಪ್ಪಾಳೆ ಎಲ್ಲರೂ ಜೋರಾಗಿ.